ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಾಘ ಮಾಸದ ಬಗ್ಗೆ ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಹಾಗೇನೆ ಈ ಒಂದು ಮಾಘ ಮಾಸದಲ್ಲಿ ಬರುವಂತ ಒಂದೊಂದು ದಿನನೂ ಕೂಡ ತುಂಬಾನೇ ವಿಶೇಷವಾಗಿರುತ್ತೆ. ಅದರಲ್ಲಿ ಈ ಷಷ್ಠಿ ಕೂಡ ಒಂದು. ತುಂಬಾ ಜನ ಈಗಾಗಲೇ ಷಷ್ಠಿ ಪೂಜೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದೀರಾ. ಹಾಗಾಗಿ ಷಷ್ಠಿ ಯಾವ ದಿನ ಆಚರಣೆ ಮಾಡಬೇಕು, ಷಷ್ಠಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತೆ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಒಂದು ವಸ್ತುವನ್ನ ಈ ದಿನ ದಾನ ಕೊಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಫೆಬ್ರವರಿ 3ನೇ ತಾರೀಕು ಸೋಮವಾರ ಬೆಳಗ್ಗೆ 6:50 ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. 4ನೇ ತಾರೀಕು ಮಂಗಳವಾರ ಬೆಳಗ್ಗೆ, ಅಂದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇನೆ 4:30 ಷಷ್ಠಿ ತಿಥಿ ಮುಕ್ತಾಯ ಆಗ್ಬಿಡತ್ತೆ. ಆಮೇಲೆ ಸಪ್ತಮಿ ಶುರುವಾಗತ್ತೆ. ಮಂಗಳವಾರ 4ನೇ ತಾರೀಕು ನಾವು ರಥಸಪ್ತಮಿಯನ್ನ ಆಚರಣೆ ಮಾಡಬೇಕು. ಹಾಗಾಗಿ ಸೋಮವಾರ 3ನೇ ತಾರೀಕು ಷಷ್ಠಿಯನ್ನ ಆಚರಣೆ ಮಾಡಬೇಕು. ಮಾಘ ಮಾಸದಲ್ಲಿ ಬರುವಂತ ಒಂದೊಂದು ದಿನ ಕೂಡ ತುಂಬಾನೇ ವಿಶೇಷ. ಹಾಗಾಗಿ ಆ ತಿಂಗಳು ಪೂರ್ತಿ ಮಾಘ ಸ್ನಾನವನ್ನ ಮಾಡೋದಿಕ್ಕಾಗಲ್ಲ ಅನ್ನೋರು ಈ ರೀತಿ ವಿಶೇಷವಾದ ದಿನಗಳಲ್ಲಾದ್ರೂ ಮಾಡಿ ತುಂಬಾನೇ ಒಳ್ಳೇದು. ಭಾನುವಾರದಿಂದ 3 ದಿನ ಕಂಟಿನ್ಯೂಸ್ ಆಗಿ ಆಚರಣೆ ಮಾಡಿ. ಯಾಕಂದ್ರೆ ಭಾನುವಾರ ವಸಂತ ಪಂಚಮಿ, ಸೋಮವಾರ ಷಷ್ಠಿ, ಮಂಗಳವಾರ ಸಪ್ತಮಿ, ಹಾಗೆ ಬುಧವಾರ ಅಷ್ಟಮಿ ಕಾಲಭೈರವನನ್ನ ಆರಾಧನೆ ಮಾಡಬೇಕು. ತುಂಬಾನೇ ಒಳ್ಳೆ ದಿನ. ಸಾಲು ಸಾಲು ಈ ರೀತಿ ಒಳ್ಳೊಳ್ಳೆ ದಿನಗಳು ಸಿಗೋದು ನಮ್ಮ ಯಾವುದೇ ಪೂಜೆ ವ್ರತ ಆಚರಣೆಗೆ ತುಂಬಾನೇ ಶುಭ ಫಲಗಳನ್ನ ತಂದುಕೊಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಕಷ್ಟು ಜನ ಈಗಾಗಲೇ ಷಷ್ಠಿ ಪೂಜೆಗಳನ್ನ ಶುರು ಮಾಡಿದ್ದೀರಾ. ಸೋಮವಾರ 3ನೇ ತಾರೀಕು ಷಷ್ಠಿ ಪೂಜೆನ ಮಾಡ್ಕೋಬಹುದು. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು. ಸ್ನಾನ ಮಾಡಿ ಮನೇಲೂ ಕೂಡ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಸರಳವಾದ ಪೂಜೆ ಮಾಡಿದ್ರೇನೆ ಸಾಕು. ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಗ್ಲಾಸ್ ಹಾಲನ್ನ ಒಂದು ಚಿಟಿಕೆ ಅರಿಶಿನ ಹಾಕಿ ಹಾಲನ್ನ ನೈವೇದ್ಯಕ್ಕಿಡ್ಬೇಕು. ಹಾಗೆ ನಿಮ್ಮ ಮನೆ ಹತ್ರ ಅಶ್ವತ್ಥ ಕಟ್ಟೆ ಹತ್ರ ನಾಗರಕಲ್ಲುಗಳೇನಾದ್ರೂ ಇದ್ರೆ ಅದನ್ನ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಗೆಜ್ಜೆ ವಸ್ತ್ರ ಎಲ್ಲಾನು ಏರಿಸಿ ಪೂಜೆ ಮಾಡಿ ಅಲ್ಲಿ ನೀವು ತಾಂಬೂಲದ ಜೊತೆಗೆ ಒಂದು ಪ್ಯಾಕೆಟ್ ಹಾಲು, ಅಂದ್ರೆ 1/4 ಲೀಟ್ರ್ ಹಾಲನ್ನ ತಾಂಬೂಲದ ಜೊತೆಗೆ ದಾನ ಕೊಡಿ. ತುಂಬಾ ಒಳ್ಳೇದು. ಎಂಥದ್ದೇ ಋಣಬಾಧೆಗಳಿದ್ರು ಅದು ನಿವಾರಣೆ ಆಗತ್ತೆ. ಕೆಲವ್ರಿಗೆ ಮದುವೆ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ಮಕ್ಕಳ ಒಂದು ವಿಚಾರದಲ್ಲಿ, ಅಂದ್ರೆ ಸಂತಾನ ಫಲನೇ ಆಗಿರ್ಬೋದು, ತುಂಬಾನೇ ನಿಧಾನ ಆಗುವಂಥದ್ದು ಅಥವಾ ಏನಾದ್ರೂ ಸಮಸ್ಯೆಗಳು ಬರ್ತಾ ಇರುವಂಥದ್ದು ಈ ಥರದ್ದೆಲ್ಲ ಇರುತ್ತೆ. ಕುಜ ದೋಷ, ರಾಹು ದೋಷ ಈ ಥರದ್ದೆಲ್ಲ ನೀವು ಕೇಳಿರ್ತೀರಾ. ಇಂಥದ್ದೆಲ್ಲ ಏನೇ ಸಮಸ್ಯೆಗಳಿದ್ರೂ ಕೂಡ ಅದ್ರ ಜೊತೆಗೆ ಸರ್ಪದೋಷ, ಕಾಳ ಸರ್ಪದೋಷ ಇಂಥದ್ದೆಲ್ಲ ಇದ್ರೂ ಅದು ನಿವಾರಣೆ ಆಗ್ಬಿಡತ್ತೆ. ಷಷ್ಠಿ ಪೂಜೆಗೆ ಅಷ್ಟೊಂದು ಮಹತ್ವ ಇದೆ. ಹಾಗಾಗಿ ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡಿ. ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿಯ ಯಾವುದಾದ್ರೂ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಹೇಳೋದಿಕ್ ಬರಲ್ಲ ಅನ್ನೋರು ಮೊಬೈಲಲ್ಲಿ ಕೂಡ ಪ್ಲೇ ಮಾಡ್ಕೊಂಡು ಕೇಳಬಹುದು. ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಆದಷ್ಟು ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ನಾಗರಕಲ್ಲು ಪೂಜೆಯನ್ನ ಮಾಡಿ ಮುಗಿಸ್ಬೇಕು. ಈ ರೀತಿ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫಲ ಸಿಗತ್ತೆ. ಮದುವೆ ವಿಚಾರ ಆಗಿರ್ಬಹುದು, ಸಂತಾನ ಫಲಕ್ಕಾಗಿರ್ಬಹುದು, ಆರೋಗ್ಯ ಸಮಸ್ಯೆ ಆಗಿರ್ಬಹುದು, ಹಣಕಾಸಿನ ಸಮಸ್ಯೆ ಆಗಿರ್ಬಹುದು, ಪ್ರತಿಯೊಂದು ಸಮಸ್ಯೆನೂ ಕೂಡ ನಿವಾರಣೆ ಆಗತ್ತೆ. ಕೆಲವರು ನಾಗರಕಲ್ಲನ್ನ ಮುಟ್ಟೋದಿಲ್ಲ, ಹೆದರ್ಕೊಳ್ತಾರೆ. ಅಂಥವ್ರು ಬೇಕಾದ್ರೆ ಸ್ವಲ್ಪ ದೂರದಿಂದನೇ ಹಾಲನ್ನ ಅಭಿಷೇಕ ಮಾಡಿ 12 ಪ್ರದಕ್ಷಿಣೆಯನ್ನ ಹಾಕ್ತಾ ನವನಾಗ ಸ್ತೋತ್ರನ ಹೇಳ್ಕೋಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಸಣ್ಣ ಪುಟ್ಟ ದೋಷಗಳು ಏನೇ ಇದ್ರೂ ಕೂಡ ಯಾವುದೇ ರೀತಿ ಖರ್ಚಿಲ್ಲದೆ ಪರಿಹಾರ ಆಗೋಗ್ಬಿಡತ್ತೆ ಖಂಡಿತವಾಗ್ಲು. ನಾಗರ ಕಲ್ಲುಗಳೇನಾದ್ರೂ ನಿಮ್ಮ ಮನೆ ಹತ್ರ ಇಲ್ಲ ಅಂದ್ರೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಏನಾದ್ರೂ ಇದ್ರೆ ನೀವು ಅಲ್ಲಿಗೇನೆ ಅಭಿಷೇಕಕ್ಕೆ ಹಾಲನ್ನ ತಗೊಂಡು ಹೋಗ್ಕೊಡಿ. ಮನೆಯಲ್ಲಿ ನೀವು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸಿ ಅಭಿಷೇಕಕ್ಕೆ ಹಾಲು ತಗೊಂಡೋಗಿ ಕೊಡ್ಬೇಕು. ಅಂದ್ರೆ ಸ್ವಲ್ಪ ಬೆಳಗ್ಗೆ ಬೇಗ ಹೋಗಿ ನೀವು ತಗೊಂಡೋಗಿ ಕೊಡಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂದ್ರೆ ಶಿವನ ದೇವಸ್ಥಾನಕ್ಕೂ ಕೂಡ ಕೊಡಬಹುದು, ಗಣಪತಿ ದೇವಸ್ಥಾನಕ್ಕೂ ಕೂಡ ಕೊಡಬಹುದು, ಅಥವಾ ವಿಷ್ಣುವಿನ ದೇವಸ್ಥಾನಕ್ಕೂ ಕೂಡ ಕೊಡಬಹುದು. ಯಾಕೆ ಅಂದ್ರೆ ಶಿವನ ಕೊರಳಲ್ಲಿ ವಾಸುಕಿ ಇರುತ್ತೆ, ಆದಿಶೇಷನ ಮೇಲೇನೆ ವಿಷ್ಣು ಮಲಗಿರ್ತಾರೆ. ಹಾಗೆ ಗಣಪತಿ ಕೂಡ ತನ್ನ ಹೊಟ್ಟೆಗೆ ಸರ್ಪವನ್ನ ಸುತ್ಕೊಂಡಿರ್ತಾರೆ. ಇವ್ರ ಎಲ್ಲರ ಹತ್ರನೂ ಕೂಡ ಸರ್ಪ ಇರತ್ತೆ. ಹಾಗಾಗಿ ನಿಮ್ಮ ಮನೆ ಹತ್ರ ಈ ದೇವಸ್ಥಾನಗಳೇನಾದ್ರೂ ಇದ್ರೆ ಅಭಿಷೇಕಕ್ಕೆ ಹಾಲು ತಗೊಂಡೋಗಿ ಕೊಡಿ. ಅಥವಾ ಕೆಲವರು ಅವರೇ ಅಭಿಷೇಕ ಮಾಡ್ಕೊಳ್ತಾರೆ. ಇಷ್ಟು ಅಂತ ದುಡ್ಡು ಕೊಟ್ಟು ನಿಮ್ಮ ಮನೆಯವ್ರೆಲ್ಲರ ಹೆಸರು ಬರ್ಸಿದ್ರೆ ಎಲ್ಲರ ಹೆಸರಿಗೂ ಕೂಡ ಅರ್ಚನೆ ಮಾಡಿ ಅಭಿಷೇಕ ಮಾಡ್ತಾರೆ. ಆನಂತರ ಆ ಹಾಲನ್ನ ಕೊಡ್ತಾರೆ. ಮನೆಗೆ ತಗೊಂಡ್ ಬಂದು ಎಲ್ಲರೂ ಸ್ವಲ್ಪ ಸ್ವಲ್ಪ ತೀರ್ಥದ ರೂಪದಲ್ಲಿ ಕುಡಿಬಹುದು, ತುಂಬಾನೇ ಒಳ್ಳೇದು. ಇನ್ನು ನಾಗರಕಲ್ ಪೂಜೆನ ಮಾಡ್ತೀವಿ ಅಂತ ಅಂದ್ರೆ ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೊಳ್ಳಿ, ಒಂದು ಗ್ಲಾಸಲ್ಲಿ ಹಸಿ ಹಾಲು, ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳಿ. ಮತ್ತೆ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ಊದ್ಬತ್ತಿ, ಕರ್ಪೂರ, 2 ಹೊಸದಾದಂಥ ಮಣ್ಣಿನ ದೀಪಗಳು, ಅದಕ್ಕೆ ತುಪ್ಪದ ಬತ್ತಿಯನ್ನ ಹಾಕಿ ದೀಪ ಹಚ್ಚಬೇಕು. ಹಾಗೆ ವೀಳ್ಯದೆಲೆ, ಅಡಿಕೆ, ಅಲ್ಲಿ ಒಂದಿಬ್ರಿಗಾದ್ರೂ ಫಲ ತಾಂಬೂಲ ಕೊಡೋದಕ್ಕೆ ಏನೇನ್ ಬೇಕೋ ಅದನ್ನು ಕೂಡ ತಗೊಂಡು ಹೋಗಿ. ಹಾಗೆ ಅಕ್ಷತೆ, ಇದಿಷ್ಟನ್ನು ಕೂಡ ತಗೊಂಡು ಹೋಗ್ಬೇಕು. ಮೊದಲು ನಾಗರಕಲ್ಗಳ ಮೇಲೆ ನೀರ್ನ ಪ್ರೋಕ್ಷಣೆ ಮಾಡ್ಬೇಕು. ಆಮೇಲೆ ಹಾಲನ್ನ ಹಾಕಿ ಅಭಿಷೇಕ ಮಾಡ್ಬೇಕು. ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳಿ. ಅಭಿಷೇಕ ಮಾಡುವಾಗ್ಲೂ ಕೂಡ ನವನಾಗ ಸ್ತೋತ್ರನ ಹೇಳ್ಕೊತಾ ಇರ್ಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನವನಾಗ ಸ್ತೋತ್ರನ ಕೊಟ್ಟಿರ್ತೀನಿ, ಅದನ್ನ ಹೇಳ್ಕೊಳ್ಳಿ ಸಾಕು. ಹೇಳ್ಕೊಂಡು ಅಭಿಷೇಕ ಮಾಡಿ ಮತ್ತೆ ನೀರ್ನ ಪ್ರೋಕ್ಷಣೆ ಮಾಡ್ಬೇಕು. ಆಮೇಲೆ ಅರಿಶಿನ ಕುಂಕುಮ ಎಲ್ಲಾನು ಹಚ್ಚಿ, ಹೂವಿಟ್ಟು, ಗೆಜ್ಜೆ ವಸ್ತ್ರ ಏರಿಸಿ, ದೀಪಗಳನ್ನ ಹಚ್ಚಿ, ಎಲೆ ಅಡಿಕೆ ಫಲ ತಾಂಬೂಲನೆಲ್ಲ ನಾಗರಕಲ್ಗಳ ಮುಂದೆ ಇಟ್ಟು ಪೂಜೆ ಮಾಡಿ, ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು 12 ಪ್ರದಕ್ಷಿಣೆಯನ್ನ ಹಾಕಿ, ಆ ನಂತರ ಆ ಅಕ್ಷತೆಯನ್ನ ನಾಗರಕಲ್ಗಳ ಮೇಲೆ ಹಾಕ್ಬೇಕು. ಒಂದ್ ಸ್ವಲ್ಪ ಅಕ್ಷತೆ ನಿಮ್ ತಲೆ ಮೇಲೂ ಹಾಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲಿಗೆ ನಿಮ್ಮ ಷಷ್ಠಿ ಪೂಜೆ ಮುಗಿಯುತ್ತೆ. ಹಾಗೇನೆ ಅಲ್ಲಿ ಯಾರಾದ್ರೂ ಇದ್ರೆ, ಹೆಣ್ಮಕ್ಳಿದ್ರೆ ಅವರನ್ನ ಕರೆದು ತಾಂಬೂಲದ ಜೊತೆಗೆ 1/4 ಲೀಟ್ರು ಹಾಲಿನ ಪ್ಯಾಕೆಟು ಕೂಡ ದಾನ ಕೊಡಿ. ನೀವು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು ಕೊಡೋದಾದ್ರೆ ನೀವು ಇಲ್ಲಿ ಬೇರೆಯವ್ರಿಗೆ ದಾನ ಕೊಡೋದು ಬೇಕಿಲ್ಲ. ಅಥವಾ ನೀವು ಈ ರೀತಿ ನಾಗರಕಲ್ ಹತ್ರ ಪೂಜೆ ಮಾಡ್ತೀರಾ ಅಂದ್ರೆ ಅಲ್ಲಿ ಹಾಲನ್ನ ದಾನ ಕೊಡಿ, ತುಂಬಾನೇ ಒಳ್ಳೇದು. ಅದನ್ನ ತಗೊಳ್ಳೋರ್ಗೂ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾವುದೇ ರೀತಿ ಅನುಮಾನಗಳನ್ನ ಇಟ್ಕೊಳ್ಳದೆ ನಿಮ್ಗೆ ಸಿಕ್ಕಿರುವಂತ ದಾನವನ್ನ ಪಡ್ಕೊಳ್ಳಿ, ತುಂಬಾನೇ ಒಳ್ಳೇದು.
ಷಷ್ಠಿ ಪೂಜೆ ಮಾಡುವಂತ ಸರಳ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಪ್ರತಿ ತಿಂಗಳು ಕೂಡ 2 ಷಷ್ಠಿ ಬರುತ್ತೆ. ಇದರಲ್ಲಿ ನಿಮ್ಮ ನಿಮ್ಮ ಪೀರಿಯಡ್ಸ್ ಡೇಟ್ನ ನೋಡಿಕೊಂಡು ಯಾವುದಾದ್ರೂ ಒಂದು ಷಷ್ಠಿಯನ್ನ ನೀವು ಆಚರಣೆ ಮಾಡ್ತಾ ಹೋಗ್ಬೋದು. ಹುಣ್ಣಿಮೆ ಆದಂತ 6ನೇ ದಿನಕ್ಕೆ, ಅಮಾವಾಸ್ಯೆ ಆದಂತ 6ನೇ ದಿನಕ್ಕೆ ಪ್ರತಿ ತಿಂಗಳು ಕೂಡ 2 ಷಷ್ಠಿ ಬರುತ್ತೆ. ಒಂದನ್ನ ನೀವು ಆಚರಣೆ ಮಾಡ್ತಾ ಬನ್ನಿ. ಆ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನಬಾರ್ದು, ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಮಾಘ ಮಾಸದಲ್ಲಿ ಬಂದಿರುವಂತ ಷಷ್ಠಿ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ತುಂಬಾನೇ ಸರಳವಾದಂಥ ವಿಧಾನ, ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬಹುದು. ಮಾಘ ಸ್ನಾನದ ಜೊತೆಗೆ ಷಷ್ಠಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳೇ ಸಿಗತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?